Good evening friends, welcome back to Sneha Sangama Kannada channel. ನಾನು ನಿಮ್ಮ ಗೆಳತಿ ವೀಣಾ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಾಗಿದ್ದೀರಿ, ಖುಷಿಯಾಗಿದ್ದೀರಿ, ಆರೋಗ್ಯವಾಗಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ. ಮತ್ತು ನೀವು ಯಾವಾಗಲೂ ತುಂಬ ಚೆನ್ನಾಗಿರ್ಬೇಕು ಅಂತ ಹೇಳಿ ಹಾರೈಸ್ತೀನಿ. ಈ ದಿನದ ಈ ವಿಡಿಯೋದಲ್ಲಿ ನಿಮಗೋಸ್ಕರ ವಾಚನ ಮಾಡೋದಕ್ಕೋಸ್ಕರ ನಾನು ತಂದಿರುವಂತಹ ಪುಸ್ತಕ ತಮಿಳು ತಲೆಗಳ ನಡುವೆ. ಇತ್ತೀಚೆಗೆ ಒಂದು ವಿವಾದ ಆಯಿತು ಕಮಲ್ ಹಾಸನ್ ಅವ್ರದ್ದು. ಅವರು ಕನ್ನಡವನ್ನ ತಮಿಳಿನಿಂದ ಬಂದದ್ದು, ತಮಿಳೇ ಕನ್ನಡದ ಒಂದು ಮೂಲ ಭಾಷೆ ಅಂತ ಹೇಳಿ ಹೇಳಿದ್ರು. ಈ ಒಂದು ಭಾವನೆ ತಮಿಳರಲ್ಲಿ ಕೇವಲ ಕಮಲ್ ಹಾಸನ್ ಅವ್ರಿಗಿರೋ ಅಂಥದ್ದಲ್ಲ, ಸಾಮಾನ್ಯವಾಗಿ ಎಲ್ಲ ತಮಿಳರಲ್ಲೂ ಕೂಡ ತಮ್ಮ ಭಾಷೆ ತುಂಬಾ ಪ್ರಾಚೀನವಾದದ್ದು, ತುಂಬಾ ಶ್ರೇಷ್ಠವಾದದ್ದು ಅನ್ನುವಂತಹ ಭಾವನೆ ಇದೆ. ಅದನ್ನ ಅವರು ಸದಾಕಾಲ ಸಾಧಿಸ್ತಿರ್ತಾರೆ ಕೂಡ. ಅದನ್ನ ಡಾಕ್ಟರ್ ಬಿ ಜಿ ಎಲ್ ಸ್ವಾಮಿಯವರು ತಮಿಳು ತಲೆಗಳ ನಡುವೆ ಅನ್ನೋ ಕೃತಿನಲ್ಲಿ ಎಷ್ಟು ಚೆನ್ನಾಗಿ ವಿಡಂಬನಾತ್ಮಕವಾಗಿ ಕಟ್ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಅದನ್ನ ಓದಿದಾಗ ಅನ್ಸುತ್ತೆ, ಅಪ್ಪ ಎಷ್ಟು ಆ ತುಂಬಾ ಅತಿಯಾದಂತಹ ಒಂದು ಭಾಷಾಭಿಮಾನ ಹೊಂದಿರೋರು ತಮಿಳರು ಮತ್ತು ತಮ್ಮದನ್ನೇ ಸಾಧಿಸುವಂಥವ್ರು ಅನ್ನೋದು ಗೊತ್ತಾಗುತ್ತೆ. ಅವರ ಒಂದು ಕೃತಿ ಶಿಲಪ್ಪದಿಕಾರಂ ಅನ್ನುವಂತಹ ಕೃತಿ, ಅದು ನಮಗೆ ಓದಿದಾಗ ಸಾಮಾನ್ಯ ಅನ್ಸುತ್ತೆ. ಆದ್ರೆ ಅವರು ಅದನ್ನ ಎಷ್ಟು ಶ್ರೇಷ್ಠ ಅಂತ ಹೇಳ್ಕೊಳ್ತಾರೆ ಅಂತ ಹೇಳಿದ್ರೆ, ಅದು ಎಷ್ಟು ಶ್ರೇಷ್ಠ ಅಂತ ಅವ್ರು ಹೇಳ್ಕೊಳ್ತಾರೆ, ಆದ್ರೆ ಅದು ಎಷ್ಟು ತೀರ ಸಾಮಾನ್ಯವಾದದ್ದು ಅನ್ನೋದನ್ನ ನಮ್ಮ ಸ್ವಾಮಿಯವರು ಈ ಕೃತಿನಲ್ಲಿ ತುಂಬಾ ಚೆನ್ನಾಗಿ ವಿಡಂಬಿಸ್ತಾ ಹೋಗಿದ್ದಾರೆ, ವಿಡಂಬನಾತ್ಮಕವಾಗಿ ಹೇಳ್ತಾ ಹೋಗಿದ್ದಾರೆ. ಅದನ್ನ ಈಗ ನಾನು ಒಂದು ಭಾಗವನ್ನ, ಅದರಲ್ಲಿ ಅನೇಕ ಲೇಖನಗಳಿದಾವೆ, ಅದರಲ್ಲಿ ಒಂದು ಲೇಖನವನ್ನ ನಾನು ನಿಮ್ಗೆ ಇಲ್ಲಿ ವಾಚನ ಮಾಡ್ತೀನಿ. ನಿಮ್ಗಿದು ಚೆನ್ನಾಗಿದೆ ಅನ್ಸಿದ್ರೆ, ನಿಮ್ಗೆ ಇನ್ನೂ ತಿಳ್ಕೋಬೇಕು ಅನ್ನುವಂತಹ ಆಸಕ್ತಿ ಇದ್ರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿದ್ರೆ ಇದರ ಮುಂದಿನ ಬೇರೆ ಬೇರೆ ಏನು ಲೇಖನಗಳಿದಾವೆ ಅವುಗಳನ್ನು ಕೂಡ ವಾಚನ ಮಾಡ್ತೀನಿ ಫ್ರೆಂಡ್ಸ್. ತುಂಬಾ ತಮಾಷೆಯಾಗಿ ಇರುತ್ತೆ ಕೇಳೋದಿಕ್ಕೆ. ಬಿ ಜಿ ಎಲ್ ಸ್ವಾಮಿಯವರ ಸಾಹಿತ್ಯವೂ ಸಹ ಅಷ್ಟೇ, ಓದೋದಿಕ್ಕೆ ತುಂಬಾ ಸರಸವಾಗಿರುತ್ತೆ. ಆದ್ರೆ ಅದರಲ್ಲೇ ಸಾಕಷ್ಟು ವಿಚಾರಗಳು, ನಾವು ಅರ್ಥಕೋಬೇಕಾದಂತಹ ಅನೇಕ ವಿವೇಕದ ಮಾತುಗಳು ಸಹ ಇರುತ್ತೆ. ಹಾಗಾಗಿ ಈ ಒಂದು ಲೇಖನದ ವಾಚನ, ಈ ಪುಸ್ತಕದ ವಾಚನ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ವಿಡಿಯೋವನ್ನ ಸಂಪೂರ್ಣವಾಗಿ ಆಲಿಸಿ. ಯಾರಾದರೂ ಇಂತಹ ಒಂದು ಸಾಹಿತ್ಯದ ಅಭಿಮಾನಿಗಳಾಗಿದ್ದಲ್ಲಿ ಅವರಿಗೆ, ಆ ಸಾಹಿತ್ಯದ ಅಭಿಮಾನಿಗಳಿಗೆ ಈ ಒಂದು ವಿಡಿಯೋವನ್ನ ಶೇರ್ ಮಾಡಿ. ತಪ್ಪದೆ ಮರೆಯದೆ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ಹೊಸದಾಗಿ ಚಾನಲ್ಗೆ ವಿಸಿಟ್ ಮಾಡಿದರೆ, ನಾನು ವೀಣಾ, ಜೀವನದ ವಿವಿಧ ಆಯಾಮಗಳನ್ನು ಕುರಿತಾಗಿ ಸಾಕಷ್ಟು ವಿಡಿಯೋಗಳನ್ನು ನನ್ನ Sneha-Sangama kannada channel ಮೂಲಕ ಹಂಚ್ಕೊಳ್ತಾ ಇರ್ತೀನಿ. ನೀವು Sneha-Sangama kannada channel subscribe ಮಾಡೋ ಮೂಲಕ ನನ್ನ ಸ್ನೇಹ ಬಳಗವನ್ನು ಸೇರಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಓಕೆ, ತಡ ಮಾಡೋದು ಬೇಡ. ಈಗ ತಮಿಳು ತಲೆಗಳ ನಡುವೆ ಈ ಕೃತಿಯಿಂದ ಆಯ್ದಿರುವಂತಹ ಶಿಲಪ್ಪದಿಗಾರಂ ಒಂದು ಭಾಗ ಒಂದು ಅನ್ನುವಂತಹ ಲೇಖನದ ವಾಚನವನ್ನ ಮಾಡ್ತೀನಿ. ಇಲ್ಲೂ ಸಹ ಅಷ್ಟೇ ಸ್ವಾಮಿಯವರು ಹೇಳ್ತಾ ಹೋಗ್ತಾರೆ, ನೀವು ಕೇಳ್ತಾ ಹೋಗಿ ಮತ್ತು ಕೇಳುವಂಥ ಸಂದರ್ಭದಲ್ಲಿ ಆ ಒಂದು ಸನ್ನಿವೇಶವನ್ನ ನಿಮ್ಮ ಮನಸ್ಸಿನಲ್ಲಿ ಕಲ್ಪಿಸ್ಕೊಳ್ಳಿ. ಆಗ ಹೆಚ್ಚು ಇದು ತುಂಬಾ ಖುಷಿಯನ್ನ ಕೊಡುತ್ತೆ. ಓಕೆ, ಪ್ರಾರಂಭ ಮಾಡೋಣವೇ.
ನನ್ನ ವಿದ್ಯಾಗುರುಗಳಾದ ಬಿ ಎಂ ಶ್ರೀ ಅವರು ಭಾಷಣ ವೇದಿಕೆಯನ್ನು ಏರಿದರೆಂದರೆ ಅವರ ಕಂಠಶ್ರೀ ಏನೇನನ್ನೋ ನುಡಿದು ಬಿಡುತ್ತಿತ್ತು. ಇಂಗ್ಲಿಷ್ ಸಾಹಿತ್ಯದ ಶ್ರೇಷ್ಠತೆಯನ್ನು ಕುರಿತು ಮಾತನಾಡುತ್ತಿದ್ದಾಗ ನಮ್ಮ ಕನ್ನಡದಲ್ಲಿ ಏನಿದೆ ಎಂದು ಸವಾಲು ಹಾಕಿತ್ತು. ಚಂಗಲ್ವರಾಯ ಪಿಳ್ಳೆ ಅವರು ಕರ್ನಾಟಕ ಸಾಹಿತ್ಯ ಪರಿಷತ್ತಿನಲ್ಲಿ ಶಿಲಪ್ಪದಿಕಾರಂ ಕಾವ್ಯವನ್ನು ಕುರಿತು ಮಾತನಾಡಿದ ಮೇಲೆ ಉಪಸಂಹಾರ ಮಾಡಿದ ಕಂಠಶ್ರೀ, ನೀವು ತಮಿಳಿನ ತಮಿಳುತನವನ್ನು ಗಮನಿಸಬೇಕು. ಕೋವಲನು ಕನ್ನಗಿಯೊಂದಿಗೆ ಪ್ರಣಯಮಯವಾದ ಸವಿಮಾತುಗಳನ್ನು ಆಡುವಾಗ ಏನ್ ಕರುಂಬೆ, ತೇನೆ ಎಂದು ಪ್ರೇಯಸಿಯನ್ನು ಸಂಬೋಧಿಸುತ್ತಾನೆ. ಎಷ್ಟು ಚೆಲುವಾದ ಮಾತುಗಳು! ಇದೇ ಸಂದರ್ಭವನ್ನು ಕನ್ನಡದಲ್ಲಿ ನನ್ನ ಕಬ್ಬೆ, ಜೇನೆ ಎಂದು ಸಂಬೋಧಿಸಿದರೆ ಎಷ್ಟು ಆಭಾಸವಾಗುತ್ತದೆ, ಮಾತುಗಳು ಎಷ್ಟು ಗಡುಸಾಗುತ್ತವೆ. ನಯವಿಲ್ಲದ ಭಾಷೆ ಕನ್ನಡ ಎಂದು ಬಿಟ್ಟಿತು. ಶ್ರೋತೃಗಳ ಪೈಕಿ ಶೇಕಡ ತೊಂಬತ್ತು ಶ್ರೀಯವರ ವಿದ್ಯಾರ್ಥಿಗಳಾಗಿದ್ದುದರಿಂದಲೂ ಉಳಿದ ಹತ್ತು ಶ್ರೀಯವರ ಭಕ್ತರಾಗಿದ್ದುದರಿಂದಲೂ ತೆಪ್ಪಗೆ ಕುಳಿತಿದ್ದರು. ಸಂದರ್ಭದ ನಯವನ್ನು ಅರಿತವರಲ್ಲವೇ ಕನ್ನಡ ಜನ? ಕವಿರಾಜ ಮಾರ್ಗ ಕರ್ತೃವೇ ಕನ್ನಡಿಗರನ್ನು ಜಾಣರ್, ಚದುರರ್ ಎಂದೆಲ್ಲ ಪ್ರಶಂಸೆ ಮಾಡಿದ್ದಾನೆಯಲ್ಲವೇ? ಚಂಗಲ್ವರಾಯ ಪಿಳ್ಳೆಯವರ ಭಾಷಣವನ್ನು ಶ್ರೀಕಂಠಯ್ಯನವರ ಉಪಸಂಹಾರವನ್ನು ಕೇಳಿಯಾದ ಮೇಲೆ ಮೂಲವನ್ನು ಓದಬೇಕೆಂಬ ಆಸೆ ನನ್ನನ್ನು ಹಿಡಿಯಿತು. ತಮಿಳುನಾಡಿನಲ್ಲಿ ನೆಲೆಸಿದ ಮೇಲೆ ಆಸೆ ಪೂರೈಸಿತು. ಶಿಲಪ್ಪದಿಕಾರಂ ಎಂಬುದನ್ನು ಶಿಲಂಬಿನ ಪ್ರಕರಣ ಎಂದು ಭಾಷಾಂತರಿಸಬಹುದು. ಶಿಲಂಬು ಎಂದರೆ ಕಾಲಂದುಗೆ. ಇಬ್ಬರು ಸ್ತ್ರೀಯರಿಗೆ ಸೇರಿದ ಕಾಲಂದುಗೆಗಳ ಸುತ್ತ ಕತೆ ಬೆಳೆದು ಬಂದಿದೆಯಾದ್ದರಿಂದ ಗ್ರಂಥದ ಹೆಸರು ಸಾರ್ಥಕವಾಗಿದೆ. ಕತೆ ಮುಖ್ಯವಾಗಿ ಒಬ್ಬ ಹೆಂಗಸನ್ನು ಅಂದರೆ ಕನ್ನಗಿಯನ್ನು ಕುರಿತದ್ದು. ಇವಳೇ ಕಥಾನಾಯಕಿ. ಕೋವಲನು ಕನ್ನಗಿಯು ಧನಿಕರಾದ ವಣಿಕ ವಂಶದಲ್ಲಿ ಹುಟ್ಟಿದವರು. ಮದುವೆಯಾದ ಮೇಲೆ ಬೇರೆ ಸಂಸಾರ ಹೂಡಿ ಸುಖಶಾಂತಿಗಳಿಂದ ಇರುತ್ತಾರೆ. ಇವರ ನಡುವೆ ಮಾಧವಿ ಎಂಬ ವೇಶ್ಯೆ ಪ್ರವೇಶಿಸುತ್ತಾಳೆ. ಕೋವಲನು ಹೆಂಡತಿಯನ್ನು ಬಿಟ್ಟು ದುರಾಸೆಯ ಮಾಧವಿಯನ್ನು ಸೇರಿದ. ಸ್ವಲ್ಪ ಕಾಲದಲ್ಲೇ ಸರ್ವಸ್ವವನ್ನೂ ಕಳೆದುಕೊಂಡ. ಮಾಧವಿಯದು ಕೃತಕ ಪ್ರೀತಿ ಎಂಬುದನ್ನು ಅರಿತುಕೊಂಡ. ಮನಸ್ತಾಪ ಬೆಳೆಯಿತು. ಕನ್ನಗಿಯ ಬಳಿ ಮರಳಿ ಬಂದ. ಆಕೆ ಧರಿಸಿದ್ದ ಕಾಲಂದುಗೆಯನ್ನು ಮಾರಿ ಬಂದ ಹಣದಿಂದ ಹೊಸ ಜೀವನವನ್ನು ಆರಂಭಿಸಬೇಕೆಂಬ ಸಂಕಲ್ಪ ಮಾಡಿ ಕನ್ನಗಿಯೊಡಗೂಡಿ ಪಾಂಡ್ಯ ರಾಜಧಾನಿಯಾದ ಮಧುರೆಗೆ ಬರುತ್ತಾನೆ. ಕಾಲಂದುಗೆಯನ್ನು ಮಾರಾಟ ಮಾಡಲು ಚಿನಿವಾರನೊಬ್ಬನನ್ನು ಸಂಧಿಸುತ್ತಾನೆ. ಇಲ್ಲಿ ವಿಧಿ ಅವನಿಗೆ ಕಾದಿರುತ್ತದೆ. ಈ ಚಿನಿವಾರ ಮಹಾರಾಣಿಯ ಕಾಲಂದುಗೆಯನ್ನು ಅಪಹರಿಸಿ ದುರುಪಯೋಗಪಡಿಸಿ ರಾಜಾಗ್ರಹಕ್ಕೆ ತುತ್ತಾಗಿದ್ದವ. ಈ ಕಾಲಂದುಗೆಯನ್ನು ನೋಡಿದೊಡನೆಯೇ ಕೋವಲನೇ ರಾಣಿಯ ಅಂದುಗೆಯನ್ನು ಕದ್ದವನು ಎಂದು ದೂರು ಕೊಡುತ್ತಾನೆ. ರಾಜ ಹಿಂದು ಮುಂದು ವಿಚಾರಿಸದೆ ಕೋವಲನಿಗೆ ಮರಣದಂಡನೆ ವಿಧಿಸುತ್ತಾನೆ. ಇದನ್ನು ಅರಿತ ಕನ್ನಗಿ ರಾಜನ ಬಳಿ ಬಂದು ಕಾಲಂದುಗೆಯನ್ನು ಒಡೆಯುತ್ತಾಳೆ. ಅದರಿಂದ ವಜ್ರಗಳು ಸುರಿಯುತ್ತವೆ. ರಾಣಿಯ ಕಾಲಂದುಗೆಯಲ್ಲಿ ಅಡಕವಾಗಿದ್ದುದು ಮುತ್ತುಗಳು. ತನ್ನ ತಪ್ಪನ್ನು ಅರಿತ ರಾಜ ಮನೋರೋಗದಿಂದ ಸಾಯುತ್ತಾನೆ. ಅವನ ಹೆಂಡತಿ ಸತಿಯಾಗುತ್ತಾಳೆ. ಕನ್ನಗಿಯ ಶಾಪದಿಂದ ಮಧುರೆ ಪಟ್ಟಣ ಉರಿದು ಬೂದಿಯಾಗುತ್ತದೆ. ಜನ ಕನ್ನಗಿಯನ್ನು ದೈವವೆಂದು ನಂಬಿ ಅವಳ ಪ್ರತಿಮೆಯನ್ನು ಸ್ಥಾಪನೆ ಮಾಡಿ ಪೂಜೆಗೈಯುತ್ತಾರೆ.
ಈ ಕಾವ್ಯದ ಕರ್ತೃ ಇಳಂಗೋ ಅಡಿಗಳ್. ಈತ ಅರಸು ಮನೆತನಕ್ಕೆ ಸೇರಿದವನೆಂದು, ಚೇರನಾಡನ್ನು ಆಳಿದ ಶಂಗುಟ್ಟವನ್ ಎಂಬ ರಾಜನ ಸಹೋದರನೆಂದು, ಪಾರಮಾರ್ಥಿಕ ದೃಷ್ಟಿಯಿಂದ ರಾಜ್ಯತ್ಯಾಗ ಮಾಡಿ ವೈರಾಗ್ಯವನ್ನು ಸ್ವೀಕರಿಸಿದನೆಂದು ಹೇಳುತ್ತಾರೆ. ಇಳಂಗೋ ವರಕವಿ. ಶಿಲಪದಿಕಾರಂ ಉತ್ತಮ ಕಾವ್ಯ ಎಂಬುದನ್ನು ಯಾರೂ ಅಲ್ಲಗಳೆಯುವ ಹಾಗಿಲ್ಲ. ತಮಿಳರಿಗೆ ಈ ಕಾವ್ಯದ ಮೇಲೆ ಎಲ್ಲೆ ಮೀರಿದ ಅಭಿಮಾನ. ತಮಿಳು ಸಾಹಿತ್ಯದ ಶಿಖರವೇ ಶಿಲಪದಿಕಾರ ಎಂದು ಡಂಗುರ ಹೊಯ್ಯುತ್ತಾರೆ. ಮಹಾಕಾವ್ಯ ಎಂದು ಜಾಹೀರಾತು ಮಾಡುತ್ತಾರೆ. ಗ್ರೀಕ್ ಅಥವಾ ಸಂಸ್ಕೃತ ಮಹಾಕಾವ್ಯಗಳಲ್ಲಿ ವ್ಯಕ್ತವಾಗಿರುವ ಲಕ್ಷಣಗಳು ಶಿಲಪ್ಪದಿಕಾರಂನಲ್ಲಿವೆಯೇ ಎಂದು ಕೇಳಿದರೆ ಒಡನೆಯೇ ಓಹೋ, ಅವುಗಳಲ್ಲಿರುವುದಕ್ಕಿಂತಲೂ ಹೆಚ್ಚಾಗಿಯೇ ಇವೆ ಎನ್ನುತ್ತಾರೆ. ಸ್ವಪ್ರತಿಷ್ಠೆಯ ಬೆಂಬಲವೂ ಸೇರಿಕೊಂಡಾಗ ಹೇ, ನಮ್ಮ ತಮಿಳಿನಲ್ಲಿ ಏನು ತಾನೇ ಇಲ್ಲ ಎಂದು ಉದ್ಗಾರ ತೆಗೆಯುತ್ತಾರೆ. ಆ ಲಕ್ಷಣಗಳಲ್ಲಿ ಕೆಲವನ್ನು ಉದಾಹರಿಸುತ್ತೀರಾ ಎಂದರೆ, ಯಾಕೆ ಶಾರ್, ನೀವು ಓದಿಲ್ಲವೇ, ಅವನ್ನೆಲ್ಲ ಓದಿ ಅನುಭವಿಸಬೇಕಾದದ್ದು ಶಾರ್ ಎಂದು ಬುದ್ಧಿಮಾತು ಹೇಳುತ್ತಾರೆ. ಈ ಕಾವ್ಯವನ್ನು ಕುರಿತು ನೂರಾರು ಮಂದಿ ಒಂದೇ ವಿಧವಾದ ಲೇಖನಗಳನ್ನು, ವಿಮರ್ಶೆಗಳನ್ನು ಬರೆದಿದ್ದಾರೆ. ಅದೇ ಶೈಲಿಯಲ್ಲಿ ಬರೆಯುತ್ತಲೇ ಇದ್ದಾರೆ. ಪಿಎಚ್ ಡಿ ಅಧ್ಯಯನಕ್ಕಾಗಿ ಹತ್ತಾರು ಮಂದಿ ಹೇಳಿದ್ದನ್ನೇ ಹೇಳಿ ಬರೆದದ್ದನ್ನೇ ಬರೆದು ಡಿಗ್ರಿ ಗಳಿಸಿಕೊಂಡಿದ್ದಾರೆ. ಇನ್ನು ಸಾವಿರಾರು ಮಂದಿ ಇದನ್ನೇ ಪುನಃ ಬರೆದರೂ ಡಿಗ್ರಿ ನೀಡುವ ಪರೀಕ್ಷಕರಿದ್ದಾರೆ. ಕಾವ್ಯವನ್ನು ಗದ್ಯರೂಪಕ್ಕೆ ಇಳಿಸಿದ್ದಾರೆ. ಕಾವ್ಯದಲ್ಲಿ ನಡು ನಡುವೆ ಬರುವ ಗದ್ಯವನ್ನು ಪದ್ಯರೂಪಕ್ಕೆ ಹತ್ತಿಸಿದ್ದಾರೆ. ನಾಟಕವಾಗಿ ಬರೆದಿದ್ದಾರೆ, ನಾಟ್ಯಕ್ಕಾಗಿ ಅಳವಡಿಸಿದ್ದಾರೆ. ಭಾಷಣಕಾರರಿಗಂತೂ ಶಿಲಪದಿಕಾರ ಒಂದು ಗಣಿ. ಅವಶ್ಯವಿರಲಿ ಇಲ್ಲದಿರಲಿ ಒಂದು ಪದ್ಯವನ್ನೋ ಪಂಕ್ತಿಯನ್ನೋ ಸಂದರ್ಭವನ್ನೋ ಎತ್ತಿಕೊಂಡು ವ್ಯಾಖ್ಯಾನ ಮಾಡದಿದ್ದರೆ ಅವರ ಭಾಷಣ ಕಲೆ ಅಪೂರ್ಣವಾಗುತ್ತದೆ ಎಂಬುದು ಅವರ ನಂಬಿಕೆ. ಶಿಲಪದಿಕಾರ ಇಂಗ್ಲಿಷಿಗೂ ಫ್ರೆಂಚಿಗೂ ತರ್ಜುಮೆಯಾಗಿದೆ. ಪ್ರಪಂಚದ ಎಲ್ಲ ಭಾಷೆಗಳಿಗೂ ತರ್ಜುಮೆಯಾಗಲಿಲ್ಲವಲ್ಲ ಎಂದು ಕೊರಗುತ್ತಾರೆ. ಶಿಲಪ್ಪದಿಕಾರದ ಪ್ರಚಾರಕ್ಕಾಗಿಯೇ ಶಿಲಂಬು ಮನ್ರಂ ಎಂಬ ಸಂಘವೊಂದಿದೆ. ಇಲ್ಲಿ ಬೇರೆ ತಮಿಳು ಗ್ರಂಥಗಳ ಅಧ್ಯಯನಕ್ಕೆ ಅವಕಾಶವಿಲ್ಲ. ಈ ಸಂಘದ ಕಾರ್ಯದರ್ಶಿ ನನ್ನ ಬಳಿ ಬಂದು, ಶಾರ್, ನೀವು ನಮ್ಮ ಮಹಾಕಾವ್ಯವಾದ ಶಿಲಪ್ಪದಿಕಾರವನ್ನು ನಿಮ್ಮ ಕನ್ನಡಕ್ಕೆ ಭಾಷಾಂತರ ಮಾಡಬೇಕು ಎಂದ. ನನಗೆ ತಮಿಳು ಬಾರದೆಂದು ನೀವೇ ಹೇಳುತ್ತೀರಿ, ಕನ್ನಡ ಬಾರದೆಂದು ಕನ್ನಡಿಗರು ಹೇಳುತ್ತಾರೆ. ಇಬ್ಬರೂ ಹೇಳುವುದನ್ನು ನಾನು ಸಂಪೂರ್ಣವಾಗಿ ಒಪ್ಪಿಕೊಳ್ಳುತ್ತೇನೆ. ಶಾರ್ ಶಾರ್, ನಾವು ಹೇಳಿದ್ದು ಬೇರೆ ಯಾವುದೋ ಸಂದರ್ಭದಲ್ಲಿ, ಅದು ತಮಾಷೆಗೆ ಹೇಳಿದೆವು ಶಾರ್. ಇದರಲ್ಲಿ ತಮಾಷೆ ಏನ್ರಿ ಬಂತು? ನೀವು ಹೇಳಿದ್ದು ನಿಜ ಎಂದು ನಾನೇ ಒಪ್ಪಿಕೊಳ್ಳುತ್ತೇನೆಯಲ್ಲವೇ? ನೀವೇ ಏಕೆ ಕನ್ನಡವನ್ನು ಕಲಿತುಕೊಂಡು ಭಾಷಾಂತರ ಮಾಡಬಾರ್ದು? ಇವನು ಕನ್ನಡದ ಮೈಲಿಗೆಯನ್ನು ಅಂಟಿಸಿಕೊಳ್ಳುತ್ತಾನೆಯೇ? ಅಪ್ಪಟ ತಮಿಳರು ತಮ್ಮ ತಾಯ್ನುಡಿಯೊಂದನ್ನು ಹೊರತು ಬೇರೆ ಯಾವ ಭಾಷೆಯನ್ನೂ ಕಲಿತುಕೊಳ್ಳುವುದಿಲ್ಲ. ಮೇಲೆ ಮೇಲೆ ಬಂದು ಬಲವಂತ ಮಾಡಿದ. ಆಗ ಹೇಳಿದೆ, ನನಗೆ ಶಿಲಪ್ಪದಿಕಾರವನ್ನು ಪಾಠ ಹೇಳಿದವರ ಅಭಿಪ್ರಾಯಗಳು ಸಾಧುವೆಂದು ತೋರುತ್ತವೆ. ತಮಿಳಿನಿಂದ ಕನ್ನಡಕ್ಕೆ ಭಾಷಾಂತರ ಮಾಡಬೇಕೆಂದು ನನಗೇ ಪ್ರೇರಣೆಯಾದರೆ ಬೇರೆ ಗ್ರಂಥವಾವುದನ್ನಾದರೂ ಮಾಡುತ್ತೇನೆ, ಆದರೆ ಶಿಲಪ್ಪದಿಕಾರವನ್ನು ಮಾಡುವುದಿಲ್ಲ.
ನಿಮ್ಮ ಪಾಠಕರ ಅಭಿಪ್ರಾಯ ಏನೋ ಎಂದು ಕೇಳಿದ. ಶಿಲಪ್ಪದಿಕಾರಕ್ಕೆ ಮಹಾಕಾವ್ಯದ ಗುಣಗಳು ಒಂದೂ ಇಲ್ಲ. ಅದಕ್ಕೆ ವಿಪರೀತ ವಿಜೃಂಭಣೆಯ ತಲೆಚೀಟಿ ಕಟ್ಟುವುದು ಉಚಿತವಲ್ಲ. ಅದೊಂದು ಚೆಲುವಾದ ಕಾವ್ಯ, ಮುದ್ದಾದ ಪ್ರಣಯಕತೆ ಎಂದೆ. ಉಸಿರಾಡದೆ ಎದ್ದು ಹೋದ. ಶಿಲಪ್ಪದಿಕಾರದಲ್ಲಿರುವ ನ್ಯೂನತೆಗಳನ್ನು ತೋರಿದರೆ ತಮಿಳರು ಹುಚ್ಚಿಗೇಳುತ್ತಾರೆ. ತಮಿಳರೇ ಹೀಗೆ ಮಾಡಿದರೆ ಮೈಪರಚಿಕೊಳ್ಳುತ್ತಾರೆ. ದ್ರಾವಿಡ ಕಳಗದ ಸ್ಥಾಪನಾಚಾರ್ಯರಾದ ತಂದೆ ಪೆರಿಯಾರ್ ಇ ವಿ ರಾಮಸ್ವಾಮಿ ನಾಯಕರವರು ಎಂಟು ಹತ್ತು ವರ್ಷಗಳ ಹಿಂದೆ ತಮಿಳು ಕಾಟು ಮಿರಾಂಡಿ ಭಾಷೆ, ತಮಿಳು ಕಾಡುಗಮಾರರ ಭಾಷೆ ಎಂದು ಸಾರ್ವಜನಿಕವಾಗಿ ಘೋಷಿಸಿದರು. ಏಕೆ ಹಾಗೆ ಹೇಳಿಕೆ ಕೊಟ್ಟರು ಎಂಬುದಕ್ಕೆ ಕಾರಣ ತಿಳಿಯದು. ಆಗ ಇಂಗ್ಲಿಷ್ ಭಾಷೆಗೆ ಪ್ರತಿಭಟನೆ ಇತ್ತು. ಬಹುಶಃ ಇಂಗ್ಲಿಶಿನ ಪರವಾಗಿ ವಕಾಲತ್ತು ವಹಿಸುವ ಉದ್ದೇಶದಿಂದ ತಮಿಳನ್ನು ಹೀನಾಯವಾಗಿ ಕಂಡಿದ್ದರೂ ಇರಬಹುದು. ಅದೇ ಸಮಯ ಎಂದು ಜ್ಞಾಪಕ. ಸ್ಥಳೀಯ ಕಾಲೇಜೊಂದರಲ್ಲಿ ಪೆರಿಯಾರ್ ಅವರ ಭಾಷಣ ಏರ್ಪಾಟಾಗಿತ್ತು. ಅಪ್ಪಟ ತಮಿಳು ಮಹಾಜನರು, ತಮಿಳು ಸೇವಕರು, ವಿದ್ಯಾರ್ಥಿಗಳು ಸಾವಿರಗಟ್ಟಲೆ ನೆರೆದಿದ್ದರು. ಪೆರಿಯಾರ್ ಅವರು ಭಾಷಣವನ್ನು ಹೀಗೆ ಆರಂಭಿಸಿದರು. ಪಾಶ್ಚಾತ್ಯ ನಾಡುಗಳಲ್ಲಿ ಪ್ರತಿಭಾವಂತರು ಭೂಮಿಯನ್ನು ಸುತ್ತಿ ಬರುತ್ತಿದ್ದಾರೆ, ಚಂದ್ರನನ್ನು ಸುತ್ತಿ ಬರುತ್ತಿದ್ದಾರೆ, ಇತರ ಗ್ರಹಗಳನ್ನೂ ಬಳಸಿಕೊಂಡು ಬರುತ್ತಿದ್ದಾರೆ. ಆದರೆ ನಮ್ಮ ತಮಿಳುನಾಡಿನಲ್ಲಾದರೋ ತಮಿಳನು ಶಿಲಪ್ಪದಿಕಾರವನ್ನು ಸುತ್ತಿ ಸುತ್ತಿ ಬರುತ್ತಿದ್ದಾನೆ. ಸಭೆಯಲ್ಲಿ ಗುಸುಗುಸು ಎದ್ದಿತು. ಆ ಕಡೆಯ ಅಂಚಿನಲ್ಲಿ ಕುಳಿತಿದ್ದ ಕೆಲವರು ಕೈಚಪ್ಪಾಳೆ ತಟ್ಟಿ ಹರ್ಷೋದ್ಗಾರ ಮಾಡಿದರು. ಸಭಿಕರಲ್ಲಿದ್ದ ಅಪ್ಪಟ ತಮಿಳರ ಗುಂಪೊಂದು ಅವರ ಬಳಿ ಹೋಗಿ ಬಲಾತ್ಕಾರದಿಂದ ಅವರನ್ನೆಲ್ಲ ಸಭಾಂಗಣದಿಂದ ಹೊರಕ್ಕೆ ದಬ್ಬಿ ಬಂದು ಕುಳಿತುಕೊಂಡಿತು. ಸಭೆಯಲ್ಲಿ ಗುಸುಗುಸು ನಿಲ್ಲಲಿಲ್ಲ. ಪೆರಿಯಾರ್ ಅವರು ಸವಾಲು ಕೂಗಿದರು, ಏನ್ರಯ್ಯ ಇದೆ ನಿಮ್ಮ ಶಿಲಪದಿಕಾರದಲ್ಲಿ ಮಣ್ಣಂಗಟ್ಟಿ? ಸಭೆಯಲ್ಲಿ ಇನ್ನಷ್ಟು ಗದ್ದಲವೆದ್ದಿತು. ಪ್ರತಿಭಟನೆಯ ಗದ್ದಲ. ಕೆಲವು ವಿದ್ಯಾರ್ಥಿಗಳು, ಅಪ್ಪಟ ತಮಿಳರು, ವಾದ್ಯಾರುಗಳು ಕೈಕಾಲು ಝಾಡಿಸುತ್ತಾ ಎದ್ದು ಹೋದರು. ಪೆರಿಯಾರ್ ಕೂಗಿದರು, ಓಯ್, ಎದ್ದು ಹೋಗುವವನು ಎದ್ದು ಹೋಗುತ್ತಾನೆ, ಉಳಿದವರು ಕೂತ್ಕೊಳ್ರಯ್ಯ. ಮುಂದುವರಿಸಿದರು, ಏನಯ್ಯ ಇದೆ ನಿಮ್ಮ ಶಿಲಪಧಿಕಾರದಲ್ಲಿ? ಮದುವೆಯಾದ ಹೆಂಡತಿಯೊಡನೆ ಪ್ರೀತಿಯಿಂದ ನಡೆದುಕೊಳ್ಳುವ ಯೋಗ್ಯತೆ ಕೋವಲನಿಗಿಲ್ಲ. ಅವನ ಬೇಕುಗಳನ್ನು ತಿಳಿದುಕೊಂಡು ಅವಕ್ಕೆ ತಕ್ಕಂತೆ ನಡೆದುಕೊಂಡು ಅವನನ್ನು ತನ್ನ ಬಳಿ ಉಳಿಸಿಕೊಳ್ಳುವ ಯೋಗ್ಯತೆ ಕನ್ನಗಿಗಿಲ್ಲ. ಇನ್ನು ಆ ವೇಶ್ಯೆ ಪೇಟೆ ಬಜಾರಿ ಮಾಧವಿ, ಅವಳ ಆಸೆಗೆ ಮಿತಿಯೇ ಇಲ್ಲ. ಎಷ್ಟು ಜನರನ್ನು ಹಾಳು ಮಾಡಿದ್ದಳೋ. ಇದೂ ಹೋಗಲಿ ಎಂದರೆ ಆ ಪಾಂಡ್ಯದಲ್ಲಿ ಧರ್ಮವೆಂಬುದು ಹುಡುಕಿದರೂ ಸಿಗದು. ಅಲ್ಲಿದ್ದದ್ದು ನಿರಪರಾಧಿಗಳನ್ನು ಗಲ್ಲಿಗೆ ಹಾಕುವ ನ್ಯಾಯ. ಇಂಥ ಪುಸ್ತಕಗಳನ್ನು ಓದಿ ನೀವು ಯಾವ ನೀತಿಯನ್ನು ಕಲಿತುಕೊಳ್ಳುತ್ತೀರಯ್ಯ ಎಂಬ ಧೋರಣೆಯಲ್ಲಿ ಅರ್ಧ ಗಂಟೆ ಮಾತನಾಡಿ, ನಿಮಗೆ ಹಿರಿಯ ಬದುಕನ್ನು ಬಾಳುವ ಆಸೆಯಿದ್ದರೆ ಅಂಗಿಲವನ್ನು ಚೆನ್ನಾಗಿ ಕಲಿತುಕೊಳ್ಳಬೇಕು ಎಂದು ಕೊನೆ ಮುಟ್ಟಿಸಿದರು.
ತಂದೆ ಪೆರಿಯಾರವರು ಸರ್ವೇ ಸಾಧಾರಣವಾಗಿ ತಮಿಳೇತರರನ್ನು, ಆರ್ಯ ಭಾಷೆಯನ್ನು ಟೀಕಿಸುತ್ತಿದ್ದರೆ ಹೊರತು ತಮಿಳರನ್ನು ಹೀನಾಯ ಮಾಡಿದ್ದಿಲ್ಲ. ಈಗೇಕೆ ಬಣ್ಣ ಬದಲಾಯಿಸಿದರು ಎಂದು ಅಪ್ಪಟ ತಮಿಳರು ಚರ್ಚೆ ಮಾಡಿದರು. ಏನೇನೋ ಕಾರಣಗಳನ್ನು ಊಹಿಸಿಕೊಂಡರು. ಹಾಗಿರಬಹುದೇ, ಹೀಗಿರಬಹುದೇ ಎಂದು ಪ್ರಶ್ನೆ ಹಾಕಿಕೊಂಡರು. ಹಾಗೂ ಇರಲಾರದು, ಹೀಗೂ ಇರಲಾರದು, ಇನ್ನು ಹೇಗೆ ಇದ್ದಿರಬಹುದು ಎಂದು ತಲೆ ಕೆಡಿಸಿಕೊಂಡರು. ಏನು ಹೊಳೆಯದೆ ಚದುರಬೇಕೆಂದಿದ್ದಾಗ ಒಬ್ಬನಿಗೆ ದಿಢೀರ್ ಸಾಕ್ಷಾತ್ಕಾರವಾಗಿ ಬಿಟ್ಟಿತು. ಹಾ, ಗೊತ್ತಾಗಿ ಬಿಟ್ಟಿತು, ಆ ಬ್ರಾಹ್ಮಣ ಮುದಿನರಿ ಅಂದ್ರೆ ರಾಜಾಜಿಯವರಿಗೆ ಈ ಬಿರುದನ್ನ ದಯಪಾಲಿಸಿದ್ದವರು ಇನ್ಸೈಡ್ ಏಷ್ಯಾ ಮೊದಲಾದ ಗ್ರಂಥಗಳನ್ನು ಬರೆದಿದ್ದಂತಹ ಜಾನ್ ಗುಂತರ್. ಇದೆಲ್ಲ ಆತನ ಕೈವಾಡ, ಆತನ ದುರ್ಬೋಧನೆಗೆ ತಂದೆಯವರು ತಲೆಬಾಗಿ ಬಿಟ್ಟಿದ್ದಾರೆ ಎಂದು ನಿರ್ಣಯಿಸಿ ಅಲ್ಲಿಂದ ಎದ್ದು ಹೋದರು. ಇಲ್ಲಿಗೆ ತಮಿಳು ತಲೆಗಳ ನಡುವೆ ಕೃತಿಯಲ್ಲಿ ಬರೆದಿರುವಂತಹ ಶಿಲಪ್ಪದಿಕಾರಂ ಭಾಗ ಒಂದು ಈ ಒಂದು ಲೇಖನದ ವಾಚನವನ್ನು ಮಾಡಿದ್ದೇನೆ ಫ್ರೆಂಡ್ಸ್. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಏಕೆಂದರೆ ತುಂಬ ನೈಜತೆಯಿಂದ ಕೂಡಿರುವಂತಹ ಒಂದು ಲೇಖನ. ಅವರ ಅನುಭವಗಳನ್ನು, ಸ್ವಾಮಿಯವರು ಅವರ ಅನುಭವಗಳನ್ನು ಎಷ್ಟು ಚೆನ್ನಾಗಿ ಕಟ್ಕೊಡ್ತಾರೆ ಅಂತ ಹೇಳಿದ್ರೆ ನಾವೇ ಅಲ್ಲಿ ನಿಂತು ಅದನ್ನು ನೋಡ್ತಾ ಇದ್ದೀವಿ ಅನ್ನೋ ಮಟ್ಟಿಗೆ ನಮಗೆ ಅದರ ಭಾವನೆ ಆಗುತ್ತೆ, ಭಾವ ಉಂಟಾಗುತ್ತೆ. ನಿಮಗೂ ಕೂಡ ಆ ಭಾವ ಉಂಟಾಯಿತು ಅಂತ ಹೇಳಿ ಭಾವಿಸ್ತೀನಿ. ನಿಮಗೆ ಇನ್ನು ಮುಂದಿನ ಭಾಗಗಳು ಬೇಕು ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇನ್ನೂ ಈ ಒಂದು ಶಿಲಪದಿಕಾರಂ ಬಗ್ಗೆನೇ ಇರುವಂತಹ ಇನ್ನೂ ಅನೇಕ ಭಾಗಗಳಿದ್ದಾವೆ. ಅಲ್ಲದೆ ಒಂದು ತಮಿಳಿನ ಪ್ರಾಚೀನತೆಯನ್ನು ಕುರಿತಾದಂತಹ ಅನೇಕ ಲೇಖನಗಳು ಕೂಡ ಇದರಲ್ಲಿ ಇದ್ದಾವೆ. ನಿಮ್ಮ ಆಸಕ್ತಿಯ ಮೇರೆಗೆ ನಾನು ಈ ವಾಚನವನ್ನ, ಈ ಒಂದು ತಮಿಳು ತಲೆಗಳ ನಡುವೆ ಈ ಪುಸ್ತಕದ ವಾಚನವನ್ನ ಮುಂದುವರಿಸೋದನ್ನ ನಿರ್ಧಾರ ಮಾಡ್ತೀನಿ. ನಿಮ್ಮೆಲ್ರಿಗೂ ಕೂಡ ಈ ವಾಚನ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ ಫ್ರೆಂಡ್ಸ್. ನಿಮ್ಮೆಲ್ ನೀವೆಲ್ಲರೂ ಕೂಡ ಕನ್ನಡಿಗರು, ನಾವೆಲ್ಲರೂ ಕನ್ನಡಿಗರು. ನಮ್ಮ ಒಂದು ಭಾಷೆಯ ಬಗ್ಗೆ ನಮಗೆ ತುಂಬಾ ಅಭಿಮಾನ ಇದೆ. ನಮ್ಮದು ತುಂಬಾ ಪ್ರಾಚೀನವಾದ ಭಾಷೆ. ನಮಗೆ ಭಾಷೆಯ ಬಗ್ಗೆ ಅಭಿಮಾನವಿದೆ, ದುರಭಿಮಾನ ಇಲ್ಲ. ನಾವೇ ಎಲ್ಲದಕ್ಕೂ ಫಾದರ್ ಅನ್ನುವಂತಹ ಮನೋಭಾವ ಖಂಡಿತವಾಗಿಯೂ ಇಲ್ಲ. ಪ್ರತಿಯೊಂದು ಭಾಷೆಗೂ ಅದರದೇ ಆದಂತಹ ಒಂದು ಏನು ಬೆಳೆದು ಬಂದಂತಹ ಹಾದಿ ಇದೆ. ಯಾವುದೋ ಒಂದು ನಮ್ಮಿಂದ ಅವ್ರು ಬಂದ್ರು ಅಂತ ಹೇಳೋದನ್ನ ನಾನು ಖಂಡಿತವಾಗ್ಲೂ ಒಪ್ಪಲ್ಲ. ನಮ್ಮ ಭಾಷೆ ಅತ್ಯಂತ ಪುರಾತನವಾದ, ಅತ್ಯಂತ ಶ್ರೇಷ್ಠವಾದ ಭಾಷೆ ಅಂತ ಹೇಳಿ ಕನ್ನಡಿಗಳಾದಂತಹ ನನಗೂ ಕೂಡ ತುಂಬಾ ಸ್ವಾಭಿಮಾನ, ಹೆಮ್ಮೆ ಎರಡೂ ಇದೆ. ಹಾಗಂತ ನಾವು ನಮ್ಮ ಭಾಷೆಯಿಂದ ಆ ಭಾಷೆ ಬಂದಿದೆ ಅಂತ ಎಲ್ಲ ಹೇಳಿ ಮಾತನಾಡೋದಿಲ್ಲ. ಏಕೆ ಅಂತ ಹೇಳಿದ್ರೆ ಕವಿರಾಜ ಮಾರ್ಗಕಾರರೇ ಹೇಳಿದಾರಲ್ವಾ, ಕನ್ನಡಿಗರು ಚದುರರಂತ ಹೇಳಿ. ಹಾಗಾಗಿ ನಮಗೆ ಗೊತ್ತಿದೆ ಎಲ್ಲಾ ಭಾಷೆಗೂ ಅದರದೇ ಆದಂತಹ ಮೂಲ ಇದೆ ಅಂತ ಹೇಳಿ. ಹಾಗಾಗಿ ವಿತಂಡವಾದವನ್ನ ಮಾಡೋದಿಲ್ಲ. ಅನಗತ್ಯವಾಗಿ ನಮ್ಮ ಸುದ್ದಿಗೆ ಬಂದ್ರೆ, ನಮ್ಮ ಭಾಷೆಯ ಸುದ್ದಿಗೆ ಬಂದ್ರೆ ನಾವು ಅವ್ರನ್ನ ಸುಮ್ಮನೆ ಬಿಡೋದು ಇಲ್ಲ. ಈ ರೀತಿನಲ್ಲಿ ಅವರ ಹಳೆ ಅಂತೆ ಕಂತೆಗಳನ್ನೆಲ್ಲ ತೆಗೆದು ಜಾಡಿಸಿ ಬಿಡ್ತೀವಿ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ಒಂದು ಕೃತಿಯ ವಾಚನ ಇಷ್ಟ ಆಗಿದೆ, ಲೇಖನ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಒಂದು ಈ ವಿಡಿಯೋಗೆ ತಪ್ಪದೆ ಲೈಕ್ ಕೊಡಿ, ಶೇರ್ ಮಾಡಿ, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಕನ್ನಡ Sneha-Sangama kannada channel ಮರೆಯದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ನಿಮ್ಮೆಲ್ರಿಗೂ ಇಷ್ಟ ಆಗುವಂತಹ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಹೋಗ್ಬರಲ್ಲ ಫ್ರೆಂಡ್ಸ್. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ನಮಸ್ಕಾರ.